ಮಹನೀಯರೇ, ನಾನು ಯೋಗಿ ನಿಶಿಂಜಿ. ಧರ್ಮವನ್ನು ಧರ್ಮಶಾಸ್ತ್ರಗಳಲ್ಲಿ ಅಳವಡಿಸಲಾಗಿದೆ ಮತ್ತು ಧರ್ಮಶಾಸ್ತ್ರಗಳು ಹಲವಾರು. ಇವುಗಳು ಸ್ಮೃತಿ, ಶ್ರುತಿ ಅಥವಾ ಇತಿಹಾಸ, ಕಾವ್ಯಗಳಲ್ಲಿ ಅಡಗಿವೆ ಹಲವಾರು. ಇದು ಯಾವುದೋ ಕಾಲದಿಂದ ಅಲ್ಲ, ಯಾವಾಗಲೂ ಯಾವಾಗ ಋಷಿ ಮುನಿಗಳು ಇವನ್ ನಾವು ಧರ್ಮವನ್ನು ವಸಿಷ್ಠ ಯೋಗ ಸೂತ್ರದಲ್ಲಿ, ವಸಿಷ್ಠ ಯೋಗ ವಾಸಿಷ್ಠದಲ್ಲಿ ನೋಡ್ಬೋದು. ವಸಿಷ್ಠ ಋಷಿಗಳು ರಾಮನಿಗೆ ನೀಡುವಂಥದ್ದು, ಅವರ ನಡುವಿನ ಸಂಬಂಧ ಅಥವಾ ವಾರ್ತಾಲಾಪ, ಅಥವಾ ಭಗವದ್ಗೀತೆಯಲ್ಲಿ ನಾವು ಕಾಣಬಹುದು. ಅಥವಾ ಈ ರೀತಿ ನಮಗೆ ಧರ್ಮದ ಅವಶ್ಯಕತೆ ಒಂದು ರೀತಿಯಲ್ಲಿ ವೈಯಕ್ತಿಕವಾಗಿ ನಮಗೆ ಏಕೆ ಬೇಕು ಅಲ್ವೇ? ವೈಯಕ್ತಿಕವಾಗಿ ನಾವು ಕೆಲವು ಒಳ್ಳೆಯದನ್ನು ದೈಹಿಕವಾಗಿ ಮಾಡ್ತೇವೆ, ಮಾನಸಿಕವಾಗಿ ಮಾಡ್ತೇವೆ, ಹೃದಯಪೂರ್ವಕವಾಗಿ ಮಾಡ್ತೇವೆ, ಕೆಲವೊಮ್ಮೆ ಆಧ್ಯಾತ್ಮಿಕವಾಗಿಯೂ ನಾವು ಮಾಡ್ತೇವೆ. ಒಂದು ರೀತಿಯಲ್ಲಿ ವಾತ್ಸಾಯನ ಇದರಲ್ಲಿ ನಾವು ವಾತ್ಸಾಯನ ಸೂತ್ರದಲ್ಲಿ ನಾವು ಹೇಳ್ತೇವೆ, ನಮ್ಮ ದೇಹದ ಬಗ್ಗೆ, ದೇಹದಿಂದ ನಾವು ಮಾಡುವ ಕೆಲವು ಏನಿರುತ್ತದೆ ತುಂಬ ಇರುತ್ತದೆ. ನಾವು ದೇಹದಿಂದ ನಾವು ಕೆಲವರಿಗೆ ಹೊಡೆಯುತ್ತೇವೆ, ಹಿಂಸಿಸುತ್ತೇವೆ, ಅಥವಾ ಬಾಯಿಯಿಂದ ವಾಕ್ನಿಂದ ಮಾಡ್ತೇವೆ. ಕೆಲವರಿಗೆ ನಾವು ಕೆಟ್ಟದ್ದನ್ನು ಶಾಪವನ್ನು ಹಾಕುತ್ತೇವೆ, ಕೆಲವರಿಗೆ ನಾವು ಕೆಟ್ಟದ್ದನ್ನು ಬಯಸ್ತೇವೆ, ಮುಂತಾದವು ಇರುತ್ತದೆ. ಅದೇ ರೀತಿ ಒಳ್ಳೆಯದಾಗಿ ದಾನವನ್ನು ಮಾಡಬಹುದು, ಅಥವಾ ನಾವು ಒಳ್ಳೆಯದನ್ನು ಕಲಿಸಬಹುದು, ಅಥವಾ ಮುಂತಾದ ರೀತಿಯಲ್ಲಿ ನಾವು ಸೇವೆಯನ್ನು ಮಾಡುವುದು. ಇದೇ ರೀತಿ ದೇಹದಿಂದ ಒಳ್ಳೆಯದನ್ನು ಮಾಡ್ತೇವೆ, ಕೆಟ್ಟದನ್ನು ಮಾಡ್ತೇವೆ. ಮಾನಸಿಕ ಮಾನಸಿಕವಾಗಿ ನಾವು ಮಾಡ್ತಾ ಇರ್ತೇವೆ, ಕೆಟ್ಟದನ್ನು ಬಯಸ್ತೇವೆ, ನಾವು ಕೆಲವರ ಮೇಲೆ ಮತ್ಸರ ಮಾಡ್ತೇವೆ, ಕ್ರೋಧವನ್ನು ಮಾಡುತ್ತೇವೆ, ಅಥವಾ ಅದೇ ರೀತಿ ಕರುಣೆಯನ್ನು ನಾಡ್ತೇವೆ, ಒಳ್ಳೆಯದನ್ನು ಮಾಡ್ತೇವೆ. ಈ ರೀತಿ ಮಾನಸಿಕವಾಗಿ ಒಳ್ಳೆಯದನ್ನು ಮಾಡ್ತೇವೆ, ಮಾನಸಿಕವಾಗಿ ಕೆಟ್ಟದನ್ನು ಮಾಡ್ತೇವೆ. ಕೆಲವೊಮ್ಮೆ ಆಧ್ಯಾತ್ಮಿಕವಾಗಿ ನಾವು ಮಾಡ್ತೇವೆ. ಆಧ್ಯಾತ್ಮಿಕವಾಗಿ ನಾವು ಹೇಗೆ ಮಾಡುತ್ತೇವೆ ಅಂದರೆ, ಕೆಳಮಟ್ಟದ ಜೀವಲೋಕದ ಮೇಲೆ ನಾವು ನಮ್ಮ ಆಧ್ಯಾತ್ಮಿಕ ಶಕ್ತಿಯನ್ನು ಮಾಡ್ತೇವೆ. ಮನುಷ್ಯ ಕೇವಲ ಮೂಲಾಧಾರವಾದ ಪ್ರಕೃತಿಯಲ್ಲಿ ನಿಂತುಕೊಂಡು ವಿವಿಧ ಲೋಕಗಳ ಮೇಲೆ ಕಮಾಂಡನ್ನು ಮಾಡಬಹುದು. ಆದ್ದರಿಂದ ನಮಗಿಂತ ಕ ಸಾಮಾನ್ಯವಾದವನ ಮೇಲೆ ನಾವು ಪ್ರಭುತ್ವವನ್ನು ಸಾಧಿಸ್ತೇವೆ. ಒಬ್ಬ ಯಾವುದೋ ಇರ್ತಾನೆ ಸಾಮಾನ್ಯ ಮನುಷ್ಯ, ಓಕೆ, ಅವನನ್ನು ನಾವು ನನ್ನ ಬಳಕೆಗೆ ಬಳಕಿಸಿಕೊಳ್ತೇವೆ, ಒಂದು ಗುಲಾಮನನ್ನಾಗಿ ನಾವು ಮಾಡಿಕೊಂಡಿರ್ತೇವೆ. ಬಟ್ ಇನ್ ಧರ್ಮಶಾಸ್ತ್ರದಲ್ಲಿ ನಾವು ಗುಲಾಮರೆಂದು ಕರೆಯುವುದಿಲ್ಲ, ನಮ್ಮ ಯೋಗಿಯನ್ನು ಸಹಯೋಗಿಗಳೆಂದು ಕರೆಯುತ್ತೇವೆ. ನಮ್ಮನ್ನು ಮೇಲ್ಮಟ್ಟಕ್ಕೆ ಇತರನ್ನು ಕೊಂಡೋಗ್ಲಿಕ್ಕೆ ನಾವು ಪ್ರಯತ್ನಿಸ್ತೇವೆ. ಇದೆಂದೂ ಇಂದಿನ ಕಾಲದಲ್ಲಿ ನಡೆದಿರಲಿಲ್ಲ. ಕೆಲವೊಮ್ಮೆ ಹೇಳ್ತೇವೆ, ಯಾವಾಗ ಸಿದ್ಧಾರ್ಥ ತನ್ನ ಕ್ಷಾತ್ರ ಧರ್ಮವನ್ನು ಮರೆತಾಗ ಅದರ ನಂತರ ಸುಮಾರು ಕೆಟ್ಟದುಗಳು ನಡೆದವು. ಹೆಚ್ಚಿನವರಿಗೆ ಬ್ರಿಟಿಷರು ಬರುವಾಗೆ ನಾವು ಆ ಧರ್ಮ ಹೆಚ್ಚಿನ ರಾಕ್ಷಸ ಪ್ರವೃತ್ತಿ ತುಂಬಾ ತುಂಬಾ ನಡೆಯುತ್ತಾ ಹೋಗಿ ಈಗ ಹೆಚ್ಚು ಹೆಚ್ಚು ನಾವು ನಿರ್ಬಂಧ ಮತ್ತು ನಿಯಮಗಳನ್ನು ಹಾಕಲು ಪ್ರಾರಂಭಿಸ್ತೇವೆ. ದೇವರ ಒಂದು ದೇವಸ್ಥಾನಗಳಿಗೂ ನಾವು ನಿರ್ಬಂಧವನ್ನು ಹಾಕಿದೆವು, ಅಥವಾ ನಾವು ಅದನ್ನು ತೊಡೆದು ಹಾಕಲು ಮಾಡಬೇಕಾದ ಪರಿಸ್ಥಿತಿ ಬಂತು. ಯಾಕಂದ್ರೆ ಒಂದು ಅರ್ಹತೆ ನಮ್ಗೆ ಯಾವತ್ತೂ ಇರ್ಬೇಕು. ಒಂದು ಶಾಲೆಗೆ ಹೋಗುವಾಗ ಒಂದು ಅರ್ಹತೆ ಇರುತ್ತದೆ ಅಲ್ವಾ?
ಐದನೇ ತರ ಐದು ವರ್ಷ ಪಾಲನೆ ಆಗ್ಬೇಕು, ಶಾಲೆಗೆ ಬಂದಾಗ ಇಂಥದ್ದೇ ಬಟ್ಟೆ ಹಾಕ್ಬೇಕು, ಯೂನಿಫಾರ್ಮ್ ಹಾಕ್ಬೇಕು, ಶಾಲೆಯಲ್ಲಿ ಇಂಥ ಭವನವನ್ನು ಸ್ಥಾಪಿಸ್ಬೇಕು, ಶಾಲೆ ಇಂಥ ಹೊತ್ತಿಗೆ ನಾವು ಇದು ಮಾಡ್ಬೇಕು. ಒಂದು ಅದೇ ರೀತಿ ನಾವು ಎಲ್ಲಿಯೋ ಯಾವುದೋ ಪರಿಸ್ಥಿತಿಗೆ ಬರುವಾಗ ಆ ನಿಯಮಗಳನ್ನು ನಾವು ಪಾಲಿಸ್ಬೇಕಲ್ವಾ? ನಾವು ಶೌಚಾಲಯವನ್ನು ಪಾಲಿಸ್ಬೇಕಲ್ವಾ? ನಮ್ಮಂತ ಕೆಲವು ರಾಜ್ಯದ ಕೆಲವೊಂದು ಮುಖ್ಯಮಂತ್ರಿಗಳು ಏನು ಮಾಡ್ತಾರೆ, ಮಾಂಸ ಸೇವನೆ ಮಾಡಿ ಏನೋ ಒಂದು ದೇವಸ್ಥಾನಕ್ಕೆ ಹೋಗಿ ಬಂದರು, ಅಲ್ಲಿ ನಮ್ಮ ಅಹಂಕಾರದ ಪ್ರದರ್ಶನವಿರ್ತದೆ. ದೇವರ ಎದುರೇ ನಮ್ಮ ಅಹಂಕಾರವನ್ನು ಪ್ರದರ್ಶಿಸುವುದಾದರೆ ದೇವಸ್ಥಾನಕ್ಕೆ ಹೋಗುವ ಅವಶ್ಯಕತೆ ಯಾಕೆ? ಹಾಗಾದ್ರೆ ದೇವಸ್ಥಾನ ಗುಡಿ ಮಂಟಪಗಳು ಇರುವುದು ಯಾಕೆ ಅಲ್ವಾ? ಗಾಳಿ ಎಲ್ಲ ಕಡೆ ಇದೆ, ಫ್ಯಾನ್ ಯಾಕೆ ನಿಮ್ಗೆ, ಎ ಸಿ ಯಾಕೆ? ಯಾಕೆಂದ್ರೆ ದೇವರು ಎಲ್ಲಿ ಇದ್ದಾನೆ, ಆದ್ರೆ ಒಂದು ಸ್ಥಳದಲ್ಲಿ ಆತ ಕೇಂದ್ರೀಕೃತವಾಗಿದ್ದಾನೆ. ಯಾಕೆಂದ್ರೆ ಸಾ ಎಲ್ಲರೂ ಬನ್ನಿ ನನ್ನೊಡನೆ, ಎಲ್ಲರೂ ನಾವು ಸಮೂಹದಲ್ಲಿ ಇರೋಣ ಅಂತೇಳಿ ಅಲ್ವಾ? ಅದೇ ರೀತಿ ಯಾವುದಾದ್ರೂ ಒಮ್ಮೆ ಮೂರ್ತಿ ಪೂಜೆ ಮುಂತಾದವುಗಳ ಬಗ್ಗೆ ತುಂಬಾ ಇರ್ತದೆ. ಯಾಕೆ ಸಂತ ಕಬೀರನೇ ಹೇಳಿದ, ಕಲ್ಲಿನಲ್ಲಿ ನಿಮ್ಗೆ ಕಾಣುವುದಾದ್ರೆ ನಾನು ಬಂಡೆಗಲ್ಲನ್ನೇ ಪೂಜಿಸ್ತೇನೆ ಅಂತೇಳಿ. ಮೂರ್ಖನಾದ ಕಬೀರನು ಕೆಲವೊಮ್ಮೆ ಮೂರ್ಖರಾಗ್ತಾರೆ, ಹಾಗೆ ಆಗುದಿಲ್ಲ ಅಂತೇಳಿ ಇಲ್ಲ. ಯಾವಾಗ ನೀವು ಯಾವುದೋ ಒಂದು ಸ್ಥಿತಿಯಲ್ಲಿ ಒಂದು ಚಿಕ್ಕ ಕಲ್ಲಿನಲ್ಲಿ ದೇವರನ್ನು ಕಂಡಾದ್ರೆ ಅದು ದೇವರಿಗೆ ತಲುಪುತ್ತದೆ. ಯಾವುದೋ ಒಂದು ನಮಗೆ ಸಾಕಾರ ರೂಪದಲ್ಲಿ. ಅದನ್ನೇ ಸ್ವಾಮಿ ವಿವೇಕಾನಂದರ ಬರೋಡದ ಮಹಾರಾಜರೊಮ್ಮೆ ಕೇಳುವಾಗ ಹೇಳಿದರು. ಅವಾಗ ಹೇಳ್ತಾನೆ, ಇಲ್ಲ ಆಗುದಿಲ್ಲ. ಯಾಕೆ? ಅದೊಂದು ಫ್ರೇಮ್ ಅಲ್ಲ, ಅದೊಂದು ಫೋಟೋ ಅಲ್ಲ, ಅದರ ಮೇಲೆ ಕಾಲಿಡ್ಲೆ ನಿನಗೇನು ಕಷ್ಟ ಅಂತ ಹೇಳ್ತಾನೆ ಸ್ವಾಮಿ ವಿವೇಕಾನಂದ. ಅವಾಗ ಹೇಳ್ತಾರೆ, ಇಲ್ಲ ಅದರಲ್ಲಿ ಭಾವನೆ ಇದೆ ಅಲ್ವಾ? ಆದ್ದರಿಂದ ದೇವರ ಯಾವುದೋ ಒಂದು ಪ್ರತಿಕೃತಿ ಇದೆ, ಮೂರ್ತಿ ಇದೆ, ಅದರಲ್ಲಿ ಒಂದು ನನ್ನ ಭಾವನೆಗಳಿವೆ. Man does not live with food and water. ನೀರು ಮತ್ತು ಆಹಾರದಿಂದ ಜೀಸಸ್ ಹೇಳಿದಾಗೆ ಜೀವಿಸುವುದಿಲ್ಲ. ದೇವರ ವಾಕ್ಯದಲ್ಲಿ ಭಾವನೆಗಳಿವೆ, ಸೆಂಟಿಮೆಂಟ್ಸ್ಗಳಿದೆ, ಫೀಲಿಂಗ್ ಇದೆ, ಲಾಸ್ಟ್ ಇದೆ, ಸೀಕ್ರೆಟ್ಸ್ ಇದೆ, ಡಿಸೈರ್ಸ್ ಇದೆ, ಡ್ರೀಮ್ಸ್ ಇದೆ ಅಲ್ವಾ? ಇದರಿಂದಲೂ ಇವುಗಳ ಮೇಲಿನಿಂದ ನಾವು ಕೆಲವೊಮ್ಮೆ ತಪ್ಪುಗಳನ್ನು ಮಾಡ್ತೇವೆ, ಧರ್ಮದ ಬಾಹಿರವಾಗ್ತದೆ, ಹೌದಾ? ಕೆಲವೊಮ್ಮೆ ನಮ್ಮಲ್ಲಿ ಹಾಗೆ ನಡೆಯುತ್ತದೆ. ಇದಕ್ಕಾಗಿ ಕೆಲವು ವಿವಾಹ ಸಂಸ್ಕೃತಿಗಳನ್ನು, ಒಂದು ಹೆಣ್ಣು ಹೋಗುತ್ತಾಳೆ, ಏನೋ ಏನೋ ಮ್ಯೂಚುವಲ್ ನಡೆದು ಹೋಯಿತು, ಆದರೆ ಅಲ್ಲಿ ಸಂಸ್ಕಾರ ಇದೆಯಾ? ಯಾಕೆಂದರೆ ನಮ್ಮಲ್ಲಿ ಶಿಕ್ಷಣವಿಲ್ಲ. ಯಾಕೆಂದರೆ ನಾನು ಇತ್ತೀಚೆಗೆ ಈ ರಾಜ್ಯದಲ್ಲಿ ಇದ್ದೇನೆ, ಇಲ್ಲಿ ಎಲ್ಲಿಯೂ ಧರ್ಮವನ್ನು ಆಚರಿಸಲಾಗುವುದಿಲ್ಲ. ಧರ್ಮಕ್ಕಾಗಿ ಏನೇನೋ ನಡೆಯುತ್ತದೆ. ಅಹಂಕಾರದ ಪ್ರಭೆಯಿಂದ ಅವರು ನಡೆದಾಡ್ತಿರುವಾಗ ನಾನು ಇದನ್ನು ಹೇಳೋದಕ್ಕೆ ಏನೂ ನನಗೆ ದೋಷವಿಲ್ಲ. ಯಾಕೆಂದರೆ ಏಕೆಂದರೆ ಈ ಯಾವಾಗ ನೀವು ಅಧರ್ಮವನ್ನು ಕಾಯನ ವಾಚ ಮನಸ್ಸ ಮಾಡ್ತೀರಾ, ಮಾತಿನಿಂದಲೂ ಮಾಡ್ತೀರ, ಸುಳ್ಳನ್ನು ಹೇಳುವುದು ಅಧರ್ಮ, ಇದು ಕೂಡ ಅಧರ್ಮದ ಸಂಕೇತ. ಇದನ್ನೆಲ್ಲ ನಾವು ಅಧರ್ಮವನ್ನು ನಾವು ಇದಕ್ಕೆ ತರಬೇಕಾದರೆ ನಮ್ಗೆ ಕೇವಲ ಸಂವಿಧಾನ ಸಾಕಾಗುದಿಲ್ಲ ಎಂಬುದನ್ನು ಮನಗಂಡು ಅಂತಿನ ಪ್ರಧಾನ ಮಂತ್ರಿಗಳು ಅವರೊಂದು ಒಬ್ಬ ಪ್ರೊಫೆಸರ್ನ ಪುಸ್ತಕಕ್ಕೆ ಭಾರತ ರತ್ನ ಪ್ರಶಸ್ತಿ ನೀಡಿದರು.
ಅವರೇ ಡಾಕ್ಟರ್ ಬಿ ವಿ ಕಾಣೆ. ಅವರೇ ಧರ್ಮಶಾಸ್ತ್ರದ ಬಗ್ಗೆ ಏಳು ಪುಸ್ತಕಗಳನ್ನು ಬರೆದಿದ್ದಾರೆ. ಇತ್ತೀಚಿನ ಫಿಲಾಸಫರ್ನಿಂದ ಹಿಡಿದುಕೊಂಡು ಅಂದಿನ ಎಲ್ಲಾ ಫಿಲಾಸಫರ್ಸ್ ಮತ್ತು ವಿವಿಧ ಪುಸ್ತಕಗಳನ್ನು ಅಧ್ಯಯನ ಮಾಡಿ ಅವರು ಸುಮಾರು ಧರ್ಮಶಾಸ್ತ್ರ ಎಂಬ ಪುಸ್ತಕವನ್ನು ಬರೆದಿದ್ದಾರೆ. ಇದರ ಒಂದೇ ಸಾಕಾಗುವುದಿಲ್ಲ, ಕೆಲವು ವಸ್ತು ಕೆಲವು ವಿಷಯಗಳನ್ನು ಅವರು ಬಿಟ್ಟಿದ್ದಾರೆ. ಆ್ಯಕ್ಚುಲಿ ನಾನು ಜ್ಞಾನಕಾಂಡ ಮತ್ತು ಕರ್ಮಕಾಂಡಗಳ ಸಮ್ಮಿಲದ ಒಂದು ರೀತಿಯ ಸಮನ್ವಯಕರವಾದ ಅಂತರ್ಕಾಂಡವನ್ನು ನಾವು ಇನ್ನು ತರಬೇಕಾಗಿದೆ. ಅದು ಸಾಕಾಗುವುದಿಲ್ಲ ಎಂದು ನಿರ್ಣಯ ಸಿಂಧು ಮುಂತಾದ ಪುಸ್ತಕಗಳ ಮೇಲೆ ನಾವು ಪುನಃ ಅಧ್ಯಯನ ಮಾಡಬೇಕಾಗಿದೆ. ವ್ಯವಸ್ಥೆಯನ್ನು ಪೂರ್ಣ ರೂಪಕ್ಕೆ ತರಬೇಕಾದ್ರೆ ನಾನು ಹೇಳ್ತೇನೆ, ಋಗ್ವೇದವಷ್ಟೇ ಪಾರಾಯಣವಷ್ಟೇ ಸಾಕಾಗುವುದಿಲ್ಲ. ಲೌಕಿಕ ಜೀವನಕ್ಕೆ ಅನುಕೂಲವಾದ ಅಥರ್ವ ವೇದವನ್ನು ನಾವು ಕೂಡ ತರಬೇಕಾಗಿದೆ. ಇವುಗಳನ್ನೆಲ್ಲ ತಂದರೆ ಭೂಮಿಯು ಸಮೃದ್ಧವಾಗಿರುವುದು ಮತ್ತು ನಿಮಗೆ ಇದರ ಪ್ರಭಾವ ತಿಳಿಬೋದು. ನೀವು ಹೇಳ್ಬೋದು, ಈ ಮಾತು ಮಂತ್ರ ಮಂತ್ರಗಳಿಂದ ಏನಾಗ್ತದೆ? ನಿಜವಾಗಿ ಆಗ್ತದೆ. ಯಾಕೆಂದರೆ ದೇವರು ನಿ ಯಾಕೆಂದ್ರೆ ನಿರಾಕಾರ ದೇವರಿಗೆ ನಾವು ಸಮೀಪವಾಗಿ ತಲುಪಬಹುದಾದ ಗುರು ನೀಡುವ ವಾಕ್ಯವೇ ಮಂತ್ರ. ಆ ಮಂತ್ರ ಏನಿದೆ, ಓಂ ನಮಃ ಶಿವಾಯ ಅಂತ, ಅದೊಂದು ಏನಾಯ್ತು, ಒಂದೊಂದು ಶಬ್ದ, ಅದು ಅವಿನಾಶಿಯಾದದ್ದು ಅಲ್ವಾ? ಅದು ಕಾಣ್ತದ? ಇಲ್ಲ. ಸೌಂಡ್ ಹ್ಯಾಸ್ ಗಾಟ್ ಎನರ್ಜಿ ಅಲ್ವಾ? ಆ ಎನರ್ಜಿ ಇರ್ತದೆ ಮತ್ತು ಆ ಎನರ್ಜಿ ಅಪರಿಮಿತವಾಗಿರ್ತದೆ. ಈ ಮಂತ್ರವನ್ನು ಪ್ರತಿ ಪಠಿಸ್ತಾ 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 ಗುರು ಮುಖಾಂತರವಾಗಿ ದೀಕ್ಷಾರೂಪವಾಗಿ ಅಥವಾ ಉಪನಯನದ ಮುಖಾಂತರ ತೆಗೆದುಕೊಂಡು ಒಂದು ವೇದಾಧ್ಯಯನಗಳನ್ನು ಮಾಡಿ ಇವುಗಳ ಫಲ ಫಲವನ್ನು ಆರಿಸಿಕೊಂಡಾಗ ನಾನು ಹೇಳ್ತೇನೆ, ಸಮಾವರ್ತನ ದೀಕ್ಷೆ ತೆಗೆದುಕೊಳ್ಬೇಕಾದ್ರೆ ಆ ನೀಡುವ ದ್ವಿಜನು ಅಥವಾ ದೈವಜ್ಞನು ಅಥವಾ ಜ್ಞಾನಿಯು ಒಂದು ಸಾವಿರ ವರ್ಷಗಳ ಆಯುಸ್ಸನ್ನು ನೀಡಬೇಕು. If you ability to take ಸಮಾವರ್ತನ ಸಂಸ್ಕಾರ ಎಂದರೆ ಸಮಾವರ್ತನ ಸಂಸ್ಕಾರದ ಸ್ನಾನದ ಜೊತೆಗೆ ನಿಮಗೆ ಒಂದು ಸಾವಿರ ವರ್ಷಗಳ ಆಯುಸ್ಸು ದೊರೆಯುತ್ತದೆ. ಆ ಒಂದು ಸಾವಿರ ವರ್ಷಗಳನ್ನು ಮತ್ತೆ ಮಲ್ಟಿಪ್ಲೈ ಮಾಡುವ ಶಕ್ತಿ ದೊರೆಯುತ್ತದೆ. ಸೊ ಇಂಪಾರ್ಟೆನ್ಸ್ ಆಫ್ ಸಂಸ್ಕಾರ ಏನು? ಸಂಸ್ಕಾರ ಎಂದರೆ ತೆಗೆದುಕೊಂಡು ಹೋಗುವುದಲ್ಲ. ಸಂಸ್ಕಾರದ ಸಂಸ್ಕಾರ ತೆಗೆದುಕೊಂಡೋಗ ನಿಮಗೆ ಒಂದು ಸಾವಿರ ವರ್ಷಗಳ ಆಯುಸ್ಸು ಕೂಡ ದೊರೆಯುತ್ತದೆ. ಸೊ ಆ ಸಂಸ್ಕಾರವನ್ನು ತೆಗೆದು ಹಾಕಲಾಗಿದೆ. ನಾವು ಹೇಳ್ತೇವೆ ಷೋಡಶ ಸಂಸ್ಕಾರಗಳಲ್ಲಿ ಸಮಾವರ್ತನ ಸಂಸ್ಕಾರ is A graduation ceremony. ನಾವು ಹೇಳ್ತೇವೆ ತೈತರಿಯ ಉಪನಿಷತ್ತುಗಳಲ್ಲಿ ನಮಗೆ ಹೇಗೆ ನಾವು ಮುಂದುವರಿಬೇಕೆಂತ ಹೇಳುವುದರಲ್ಲಿ ಈ ಸಂಸ್ಕಾರಗಳ ಬಗ್ಗೆ ನಮಗೆ ತೈತರಿಯ ಉಪನಿಷತ್ನಲ್ಲಿ ಹೇಳಲಾಗಿದೆ. ತೈತರಿಯ ಉಪನಿಷತ್ತುಗಳನ್ನು ಯಾವತ್ತೂ ನಮ್ಮ ಸ್ವಾಮಿ ವಿವೇಕಾನಂದರು ತಂದಿದ್ದಾರೆ. ಅವರು ಗೀತೆಯನ್ನು ತಂದರು, ಗೀತೆಯನ್ನು ಪಾಲಿಸಿ ಸಾಕಂದರು, ಮತ್ತೆ ಉಪನಿಷತ್ತುಗಳನ್ನು ಪಾಲಿಸಿ ಅಂದರು. ಇತ್ತೀಚೆಗೆ ವೇದಗಳು ಬಂದಿವೆ, ರಾಮರಾಜ್ಯದ ಆಶೀರ್ವಾದವು ನಮಗೆ ದೊರಕಿದೆ. ಅದನ್ನು ಸ್ವಾಮಿ ದತ್ತಾವಧೂತರು ನಮ್ಮ ತಿಳಿ ಸ್ವಾಮಿ ದತ್ತಾವಧೂತರು ತಿಳಿಸ್ಬೇಕು, ಅಥವಾ ಏನು ಹೇಳ್ತೇವೆ, ಪರಮ ಸತ್ಯ ಅಥವಾ ಪರಮ ಅದ್ವೈತದ ಸ್ಥಿತಿಯು ಕೆಲವು ಯೋಗಿಗಳಿಗೆ ಲಭಿಸಿದೆ, ಅದು ನಿಮಗೆ ತಿಳಿಯಲಾಗುವುದು. ಆದ್ದರಿಂದ ನಾನು ಹೇಳ್ಬೇಕಾದದ್ದು, ಯಾಕಂದರೆ ಧರ್ಮಶಾಸ್ತ್ರದ ಬಗ್ಗೆ ನಿಮಗೆ ಅಭಿಪ್ರಾಯ, ಯಾಕಂದರೆ ಧರ್ಮಶಾಸ್ತ್ರ not related only to this earth, ಅಥವಾ ಅದು ಕೇವಲ ನಮ್ಮ ದೈಹಿಕ ವಾಂಛೆಗಳು ಮತ್ತು ಕಂಫರ್ಟ್ಗೆ ಹೊಂದಿಕೊಂಡಿರುವುದಲ್ಲ, ನಮ್ಮ ಆತ್ಮ ಮತ್ತು ಮನಸ್ಸು, ಪ್ರಾಣ, ದೇಹ ಇತ್ಯಾದಿಗಳಿಗೆ ಸಂಬಂಧಪಟ್ಟದ್ದು. ಯಾಕಂದರೆ ಪ್ರಾಣವನ್ನು ನಾನು ತೆಗೆದುಕೊಳ್ಬೇಕು, ಅದಕ್ಕೆಂದರೆ we are facing atmosphere pollution in the highest level ಅಲ್ವಾ, ಅದು ಕೂಡ ಶುದ್ಧಿ ಆಗಬೇಕು. ಅಂದರೆ ನಾವು ಪ್ರಾಣವನ್ನು ಒಳ್ಳೆ ಒಳ್ಳೆಯದಾಗಿ ತೆಗೆದುಕೊಳ್ಬೇಕು. ನಮ್ಮ ಜಲ ಸಂಪತ್ತು ಏನು ಏನಾಗಿದೆ ಅಂದರೆ ಸಮುದ್ರಗಳು ಕೂಡ ಪ್ಲಾಸ್ಟಿಕ್ ಮಯವಾಗಿದೆ ಅಥವಾ ಏನೇನೋ ಆಗಿ ಹೋಗಿವೆ. ಇದರಿಂದ ನಾವು ಮುಕ್ತಿ ಹೊಂದಬೇಕಾದ್ರೆ we have to go back to Vedas. ಯಾಕಂದರೆ ಹೊಸ ಸಿಸ್ಟಮ್ ತರುವುದಕ್ಕೆ ಆಗುದಿಲ್ಲ, ಇದನ್ನು ತೆಗೆದು ತರುವುದಕ್ಕೆ ಯಾವ ದಾರ್ಶನಿಕರು ಒಪ್ಪುವುದಿಲ್ಲ. ಓಶೋ ಕೂಡ ಸೈಡ್ ಬೈ ಸೈಡ್ ಒಂದು ಹಿಪ್ಪಿ ಸಂಸ್ಕೃತಿ ಅಥವಾ ಒಂದು ಸಿಸ್ಟಮ್ ಅನ್ನು ಇಂಟ್ರೊಡ್ಯೂಸ್ ಮಾಡಿ ದೇಹತ್ಯಾಗ ಮಾಡಿದರು. ಜಿಡ್ಡು ಕೃಷ್ಣಮೂರ್ತಿಯವರು ಅವರದ್ದು ಅದೇ ವ್ಯವಸ್ಥೆ, first and the final freedom, your salvation depends on yourself ಅಂದರೆ ಅದನ್ನೇ ನೀವು ವ್ಯವಸ್ಥೆ, ಒಬ್ಬ ವ್ಯಕ್ತಿ ಸರಿಯಾದಾಗ ಜಗತ್ತು ಸರಿಯಾಗ್ತದೆ ಅಂತೇಳಿ. ಈಗ ಆಗೋದಿಲ್ಲ. ಗುರು ಸಿಸ್ಟಮ್ ಅಥವಾ ಗುರುಕುಲ, ಗುರುವಿನಿಂದ ಈ ಜ್ಞಾನ ಶಿಷ್ಯರಿಗೆ ತಲುಪಬೇಕು ಮತ್ತು ನನಗೆ ದೊರಕಿದೆ ಮತ್ತು ನಿಮಗೂ ಲಭಿಸಲಿ ಎಂಬುದು ಹಾರೈಸುತ್ತಾ ಈ ಧರ್ಮಶಾಸ್ತ್ರದ ಇಂಟ್ರಡಕ್ಷನ್ ಅನ್ನು ನಾನು ಇಲ್ಲಿಗೆ ಮುಗಿಸ್ತೇನೆ. ಇಂತಿ ನಿಮ್ಮವನೇ ನಿಶಿನ್.